ಬೇಕೇ ಬೇಕು, ನ್ಯಾಯ ಬೇಕು, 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 ಬೇಕೇ ಬೇಕು, ನ್ಯಾಯ ಬೇಕು. ನೊಂದ ಕುಟುಂಬ ಸಹೋದರಿಗೆ ನೌಕರಿ ಕೊಡ್ಲೇಬೇಕು, ಕೊಡ್ಲೇಬೇಕು, ಕೊಡ್ಲೇಬೇಕು. ನೊಂದ ಕುಟುಂಬದ ಸಹೋದರಿಗೆ ನೌಕರಿ ಕೊಡ್ಲೇಬೇಕು, ಕೊಡ್ಲೇಬೇಕು, ಕೊಡ್ಲೇಬೇಕು. ಜಿಲ್ಲಾಡಳಿತ ಮತ್ತು ಕೆ ಬಿ ಅವರು ಸೇರಿಕೊಂಡು ಅವರ ಮನೆಗೆ ಪರಿಹಾರ ಮತ್ತು ಆ ಸಹೋದರಿಗೆ ನೌಕರಿ ಕೊಟ್ಟು ನ್ಯಾಯ ಕೊಡಿಸ್ಬೇಕಂತೇಳಿ ನಾವು ಇಡೀ ಒಂದೇನೋ ಅನುದಾನ ಬಂದಿತ್ತು, ಅದು ಬೇರೆ ಅದಕ್ಕೋ ಉಪಯೋಗ ಮಾಡ್ಕೊಂಡಾರ ಅನ್ನುವಂಥದ್ದು ಒಂದು ಮಾಹಿತಿ ಬಂದದ. ಅದನ್ನು ನಾವು ಕಾಗದ ಎಲ್ಲ ನಾವು ಪೇಪರ್ಸ್ ತೆಗಿಲಾಕ ಪ್ರಯತ್ನ ಮಾಡತ್ತೀವಿ. ಅವಶ್ಯಕತೆ ಅಂದ್ರೆ ಇನ್ನೊಮ್ಮೆ ನಾವು ಪತ್ರಿಕಾಗೋಷ್ಠಿನೇ ಮಾಡ್ತೀವಿ. ಯಾಕಂದ್ರೆ ಇದು ಅಂಡರ್ ಗ್ರೌಂಡ್ ಕೇಬ್ಲಿಂಗ್ ಆಗಬೇಕಂತ ಹೇಳಿ ಕಳೆದ ನಾಲ್ಕೈದು ವರ್ಷದಿಂದ ನಡೆದಿತ್ತು. ಅದೇನೋ ಅನುದಾನ ಬಂದಿತ್ತು, ಈಗ ಅದು ಅನುದಾನ ಎಲ್ಲೋ ಬೇರೆ ಕಡೆ ಯುಟಿಲೈಸ್ ಆಗ್ಯದ ಅನ್ನುವಂಥ ಒಂದು ಮಾಹಿತಿ ಅದ. ಅದು ಕರೆಕ್ಟ್ ಮಾಹಿತಿ ತೊಗೊಂಡು ತಮ್ಮ ಒಂದು ಬ ಇನ್ನೊಮ್ಮೆ ಬರ್ತೀವಿ ಅಂತೇಳಿ ನಮ್ಮಲ್ಲಿ.
ಅಂತೆ ಈ ಬಾರಿಯೂ ಕೂಡ ಬಹಳ ಅದ್ಧೂರಿಯಾಗಿ ನಡೀತಾ ಇತ್ತು. ದುರದೃಷ್ಟವಶಾತ್ ನಸುಕಿನ ಜಾವ ಮೂರು ಗಂಟೆಗೆ ನಗರದ ಹೃದಯ ಭಾಗ ಗಾಂಧಿ ವೃತ್ತದಲ್ಲಿ ಎಲೆವೆನ್ ಕೆ ವಿ ವೈರ್ ಮಧ್ಯೆ ಬಂದು ಅದನ್ನು ಸರಿಸ್ಲಿಕ್ಕೆ ಹೋಗಿ ಶುಭಮ್ ಸಂಕಪಾಳ್ ಎನ್ನುವ ಇಪ್ಪತ್ತು ಇಪ್ಪತ್ತೊಂದು ವರ್ಷದ ಯುವಕ ತನ್ನ ಜೀವವನ್ನು ಕೊಡುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಹೊಣೆ ಯಾರು? ಪ್ರತಿ ಬಾರಿ ಹೆಸ್ಕಾಂ ಇಲಾಖೆ ಮೆರವಣಿಗೆ ಹೋಗುವಂಥ ಸಂದರ್ಭದಲ್ಲಿ ಆ ಬಜಾರ್ನಲ್ಲಿನ ಕರೆಂಟನ್ನು ತೆಗಿತಾ ಇತ್ತು. ಯಾಕಂದ್ರೆ ಅಲ್ಲಿ ಮನೆಗಳಿಲ್ಲ, ಏನಿಲ್ಲ, ಸಾರ್ವಜನಿಕರಿಗೆ ತೊಂದರೆನೂ ಆಗಂಗಿಲ್ಲ. ಯಾಕಂದ್ರೆ ರಾತ್ರಿ ಹೊತ್ತು ಅಂಗಡಿಗಳು ಬಂದಿರ್ತಾವೆ. ಮನ್ನಿ ಬಾರಿ ಯಾಕೆ ತೆಗಿಲಿಲ್ಲ? ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬರುವ ಉದ್ದೇಶ ನಾವು ಅದೇ. ಇವತ್ತು ಜಾಗೃತ ಹಿಂದೂ ಮಂಚ ವತಿಯಿಂದ ಎಲ್ಲ ರಾಷ್ಟ್ರ ಭಕ್ತರು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಲಿಕ್ಕೆ ನಾವು ಬಂದಿದ್ದೇವೆ. ಎಂದೂ ಮಾಡಲಾರ್ದಂಥ ತಪ್ಪುಗಳನ್ನು ಹೆಸ್ಕಾಂ ಅಧಿಕಾರಿಗಳು ಯಾಕೆ ಮಾಡಿದರು? ನೈಟ್ ಡ್ಯೂಟಿಯಲ್ಲಿ ಯಾರೂ ಇರಲಿಲ್ವಾ? ಅಷ್ಟೇ ಅಲ್ಲ, ವಿಜಯಪುರ ನಗರದ ಅನೇಕ ಬಡಾವಣೆಗಳಲ್ಲಿ ನಮ್ಮ ಸ್ನೇಹಿತ ರಾಜು ಹಿರೇಮಠ ಅವರು ಹೇಳಿದ ಹಾಗೆ ಓಪನ್ ಟಿ ಸಿಗಳಾಗಿಬಿಟ್ಟಿದ್ದಾವೆ. ಅವಕ್ಕೆ ಯಾವುದೇ ಒಂದು ಬೇಲಿಯನ್ನು ಹಾಕುವಂಥ ಕೆಲಸ ಇವತ್ತು ಹೆಸ್ಕಾಂ ಮಾಡಿಲ್ಲ, ಭದ್ರತೆಯನ್ನು ಒದಗಿಸುವಂಥ ಕೆಲಸ ಮಾಡಿಲ್ಲ. ಹಾಗೂ ನಾಳೆ ಬರುವಂಥ ಈದ್ ಮಿಲಾದ್ ಇರ್ಬೋದು ಹಬ್ಬ, ಅದು ಆದ ತಕ್ಷಣ ನಾಡದೇವಿ ಉತ್ಸವ ದಸರಾ ಇರ್ಬೋದು, ಅದಾದ ತಕ್ಷಣ ಕರ್ನಾಟಕದಲ್ಲೇ ಒಂದು ಅದ್ಧೂರಿಯಾಗಿ ನಡೆಯುವಂಥ ಸಂಕ್ರಮಣ ಜಾತ್ರೆ, ಇಪ್ಪತ್ತು ಫೀಟಕ್ಕೂ ಅಧಿಕ ಎತ್ತರದ ನಂದಿಕೋಲಿರ್ತಾವೆ. ಈ ಸಂದರ್ಭದಲ್ಲಿ ಇದೇ ರೀತಿ ಹೆಸ್ಕಾಂ ನಿರ್ಲಕ್ಷ್ಯ ವಹಿಸ್ತಂದ್ರೆ ಎಷ್ಟು ಬಲಿಯನ್ನು ನೀವು ಪಡೆಯೋರದಿರಿ ಇನ್ನು? ತಕ್ಷಣ ತಪ್ಪಿತಸ್ಥರ ಮೇಲೆ ಕ್ರಮ ಆಗಬೇಕು. ಆ ಬಡ ಕುಟುಂಬದಲ್ಲಿ ಆ ಹುಡುಗ ಪಾರ್ಟ್ ಟೈಮ್ ಜಾಬ್ ಮಾಡಿ ಇವತ್ತು ತನ್ನ ಕುಟುಂಬ ನಿರ್ವಹಣೆ ಮಾಡ್ತಿದ್ದ. ಆ ಹುಡುಗನ ಒಂದು ಕುಟುಂಬದ ಸಹೋದರಿಗೆ ಎಂಬತ್ಮೂರು ಪರ್ಸೆಂಟ್ ಅಂಕವನ್ನು ಪಡೆದು ಬಿ ಕಾಮ್ ಮಾಡಿದಾಳೆ, ಎಂ ಕಾಮ್ ಮಾಡ್ತಾ ಇದ್ದಾಳೆ. ಅವರಿಗೆ ಯಾವುದೇ ಒಂದು ಸರ್ಕಾರಿ ನೌಕರಿಯನ್ನು ಕೊಡಬೇಕಂತೇಳಿ ನಾವು ಆಗ್ರಹ ಮಾಡಲಿಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದಿದ್ದೀವಿ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಇವತ್ತು ಬಹಳ ಕಾರ್ಯಪ್ರವೃತ್ತರಿದ್ದಾರೆ, ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಕುಟುಂಬಕ್ಕೆ ತಕ್ಷಣ ಮುಖ್ಯಮಂತ್ರಿ ನಿಧಿಯಿಂದ ಪರಿಹಾರ ಕೊಡಿಸಬೇಕು ಹಾಗೂ ಇವತ್ತಿಗೆ ನಮ್ಮ ಪಕ್ಷಾತೀತವಾಗಿ, ಧರ್ಮಾತೀತವಾಗಿ, ಜಾತ್ಯತೀತವಾಗಿ ಉಸ್ತುವಾರಿ ಸಚಿವರು ಭೇಟಿ ನೀಡಿ ಆ ಕುಟುಂಬದ ನಿರ್ವಹಣೆಗೆ ಆ ಯುವತಿಗೆ ಒಂದು ನೌಕರಿ ಕೊಡಿಸುವಂಥ ಕೆಲಸ ಮಾಡಬೇಕಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ನಾನು ಆಗ್ರಹ ಮಾಡ್ತೇನೆ.
ಸರ್, ಇನ್ನೂವರೆಗೆ ಆ ಕುಟುಂಬಸ್ಥರಿಗೆ ಯಾರು ನ್ಯಾಯ ಅಧಿಕಾರಿಗಳು ಯಾರು ಭೇಟಿನ ನೋಡಿ.
ಬಹಳ ನೋವಿನ ಸಂಗತಿ ಇದು. ಒಳ್ಳೆ ಪ್ರಶ್ನೆಯನ್ನು ತಾವು ಕೇಳಿದ್ರಿ. ಈ ಘಟನೆಯಾಗಿ ಇವತ್ತಿಗೆ ಎರಡು ದಿವಸ ಆಯಿತು. ಇಲ್ಲಿವರೆಗೆ ಯಾವುದೇ ಸರ್ಕಾರಿ ಅಧಿಕಾರಿಗಳು, ಹೆಸ್ಕಾಂ ಅಧಿಕಾರಿಗಳು ಇನ್ನೂ ತನಕ ಹೋಗಿ ಆ ಕುಟುಂಬಕ್ಕೆ ಸಾಂತ್ವನ ಹೇಳಿಲ್ಲ. ನಾವು ನಿಮ್ಮ ಜೊತೆ ಇದ್ದೇವೆ, ನಿಮಗೆ ನಾವು ಸಹಾಯ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿಲ್ಲ. ಹಿಂಗಾಗಿ ಇವತ್ತು ನಾವು ಬೀದಿಗಿಳುವಂಥ ಒಂದು ಪರಿಸ್ಥಿತಿ ಬಂದದ. ಸಾಂಕೇತಿಕ ಪ್ರತಿಭಟನೆ ಮಾಡೇವಿ. ಬರುವಂಥ ದಿನಗಳಲ್ಲಿ ಏನಾದರೂ ಕ್ರಮ ತೆಗೊಳ್ಳದೇ ಇದ್ರೆ, ಆ ಕುಟುಂಬಕ್ಕೆ ಸಹಾಯ ಮಾಡದೇ ಇದ್ರೆ ಬೀದಿಗಿಳಿದು ಉಗ್ರ ಹೋರಾಟ ಮಾಡೋದರಲ್ಲಿ ಯಾವುದೇ ಸಂಶಯ.
ಮಂಚ ಬಿಜಾಪುರ ವತಿಯಿಂದ
ಬರ್ರಿ ಹೆಸರು ಬರ್ರಿ ಬಂದು ಬರ್ರಿ ಕಡೆ
ನಿನ್ನೆ ನಡೆದ ಗಣೇಶ ವಿಸರ್ಜನೆ ಸಲುವಾಗಿ ವಿದ್ಯುತ್ ತಂತಿ ಅವಘಡದ ಸಾವಿನ ಕುಟುಂಬಕ್ಕೆ ನೌಕರಿ ನೀಡುವಂತೆ ಸಹೋದರಿಯರ ಹೆಸರಿನ ಪತ್ರ ಅರ್ಜಿಯನ್ನು ನಾನು ಜಿಲ್ಲಾಧಿಕಾರಿ ಮುಖಾಂತರ ಚರ್ಚೆ ಮಾಡಿ ಸಂಬಂಧಪಟ್ಟ ಇಲಾಖೆ ರವಾನೆ.
ಬರ್ರಿ.
ಇಲ್ಲ.